ganesh ಕೃಷ್ಣಂ ಪ್ರಣಯಂ ಸಖಿ ಅಲ್ಲಿ ಅದೊಂದು ಬೆಟರ್ ಆಗಿದೆ. ಸಿನಿಮಾ ಸೂಪರ್ ಹಿಟ್ ಎಂದ ವೀಕ್ಷಕರು. Golden star ganesh ಅವರು ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾಕ್ಕೆ ಹೆಸರುವಾಸಿ. ಈಗಾಗಲೇ ಇವರ ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ದ್ವಾಪರ ಕಾಯುತ್ತ ಹಾಡು ಸೂಪರ್ ಹಿಟ್ ಆಗಿದೆ. ಈ ಸಿನಿಮಾದಲ್ಲಿ ಗಣೇಶ್ ಅವರಿಗೆ 8 ಸಖಿಯರು ಇದ್ದಾರಂತೆ. ಈ ಶ್ರೀನಿವಾಸ ರಾಜು ಅವರ ನಿರ್ದೇಶನದಲ್ಲಿ ಮೂಡಿಬಂದ ಈ ಸಿನಿಮಾ ನೋಡಿ ವೀಕ್ಷಕರು ಏನು ಹೇಳಿದ್ದಾರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮತ್ತೊಂದು ಹಿಟ್ ಸಿನಿಮಾ ನೀಡಿದ್ರಾ ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿ. Golden star ganesh, ಮಾಳವಿಕಾ ನಾಯರ್ ನಟನೆಯ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ. ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ಹಾಡುಗಳು ಹಿಟ್ ಆಗಿವೆ. ಈ ಸಿನಿಮಾ ಶುರು ಆಗಿ 12 ನಿಮಿಷಕ್ಕೆ ಟ್ವಿಸ್ಟ್ ಇದೆಯಂತೆ. ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ನೋಡಿ ವೀಕ್ಷಕರು ಏನಂದರು? ನಿರ್ದೇಶಕ ಶ್ರೀನಿವಾಸ ರಾಜು ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಮೂಲಕ ಫ್ಯಾಮಿಲಿ ಎಂಟರ್ಟೈನರ್ ಜಾನರ್ಗೆ ಕೈ ಹಾಕಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಸಿನಿಮಾಗಳು ಸಾಮಾನ್ಯವಾಗಿ ಫ್ಯಾಮಿಲಿ ಎಂಟರ್ಟೈನರ್ ಆಗಿರುತ್ತವೆ. ಅವರಿಗೆ ಫ್ಯಾಮಿಲಿ ಆಡಿಯನ್ಸ್ ಸಂಖ್ಯೆ ಹೆಚ್ಚಿದೆ. ಅವರ ಚಿತ್ರದಲ್ಲಿ ಭಾವನಾತ್ಮಕ ಸನ್ನಿವೇಶಗಳು ಮತ್ತು ಕಣ್ಣೀರು ಸುರಿಸಿ ಹೇಳುವ ಡೈಲಾಗ್ ಇರಬಹುದು ಎಂಬ ನಿರೀಕ್ಷೆ ಇರುತ್ತದೆ. ಆದರೆ ಈ ಸಿನಿಮಾದಲ್ಲಿ ಅವರು ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ನೋಡಿದ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಏನನ್ನ ಹೇಳಿದ್ದಾರೆ? ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಏನು? ಮುಂಗಾರು ಮಳೆ ಗಾಳಿಪಟ ಸಿನಿಮಾ ಥರ ಇದೆ. ಹಾಡುಗಳು ತುಂಬಾ ಚೆನ್ನಾಗಿವೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಚೆನ್ನಾಗಿ ನಟಿಸಿದ್ದಾರೆ. ಕಾಮಿಡಿಯೂ ಸಖತ್ತಾಗಿದೆ. ಕತೆ ತುಂಬಾ ಚೆನ್ನಾಗಿದೆ. Family entertainment cinema. ಮುಂಗಾರು ಮಳೆ ಆದಮೇಲೆ ಗಣೇಶ್ ಅವರ ಹಿಟ್ ಸಿನಿಮಾ ಅಂದರೆ ಕೃಷ್ಣಂ ಪ್ರಣಯ ಸಖಿ. ಗಣೇಶ್ ಅವರು ಇನ್ನಷ್ಟು ಯಂಗ್ ಆಗಿ ಕಾಣುತ್ತಾರೆ. ಕನ್ನಡ ಸಿನಿಮಾದಲ್ಲಿಯೂ ಲವ್ ಸ್ಟೋರಿ ಕೂಡ ಅನಿರೀಕ್ಷಿತ ಇದೆ ಅಂತ ಗೊತ್ತಾಯಿತು. ಇಂದಿನ ಪೀಳಿಗೆಗೆ ಒಂದೊಳ್ಳೆಯ ಸಂದೇಶ ಇದೆ. ಮೈನಸ್ ಪಾಯಿಂಟ್ ಏನು? ಕತೆ ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು. ಫಸ್ಟ್ ಭಾಗ ಅಷ್ಟು ಚೆನ್ನಾಗಿಲ್ಲ. ಎರಡನೇ ಭಾಗ ಸಖತ್ ಕಾಮಿಡಿಯಿಂದ ಕೂಡಿದೆ. ಗಣೇಶ್ ಇದೇ ಮೊದಲ ಬಾರಿಗೆ ತುಂಬು ಕುಟುಂಬದ ಮನೆ ಮಗನಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಈ ಕೃಷ್ಣನಿಗೂ ಭಾವನೆಗಳಿವೆ. ಆದರೆ ಆತ ಸುಮ್ಮನೆ ಕಣ್ಣೀರು ಹಾಕುವುದಿಲ್ಲ. ತೊಂದರೆ ಮತ್ತು ಕಷ್ಟಗಳು ಎದುರಾದಾಗ ಕೃಷ್ಣ ಅವುಗಳನ್ನು ನಿಭಾಯಿಸುವ ರೀತಿ ವಿಭಿನ್ನವಾಗಿದೆ. ಈ ಚಿತ್ರವನ್ನ ವಿಯೆಟ್ನಾಂ, ಬೆಂಗಳೂರು ಸೇರಿದಂತೆ ಹಲವೆಡೆ ಒಟ್ಟು 85 ದಿನಗಳ ಚಿತ್ರೀಕರಣ ಮಾಡಲಾಗಿದೆ. ಈ ಬಗ್ಗೆ ಲವಲವಿಕೆ ಜೊತೆ ಮಾತನಾಡಿರುವ ಗಣೇಶ್ ಅವರು, ನನಗೆ ಶ್ರೀನಿವಾಸ ರಾಜು ಅವರು ಕತೆ ಹೇಳಲು ಬರುತ್ತಿದ್ದಾರೆ ಎಂದಾಗ ಇವರು ನನ್ನ ಜಾನರ್ ಬದಲಾಯಿಸುತ್ತಾರೆ ಎಂದುಕೊಂಡಿದ್ದೆ. ಆದರೆ ಅವರು ಶುರುವಿನಲ್ಲೇ ದೊಡ್ಡ ಫ್ಯಾಮಿಲಿ, ಇಷ್ಟು ನಾಯಕಿಯರು ಎಂದಾಗ ಇದು ನನ್ನ ಜಾನರ್ನ ಕತೆ ಎಂದು ಅನಿಸಿತು. 12 ನಿಮಿಷಕ್ಕೆ ಒಂದೊಳ್ಳೆಯ ಟ್ವಿಸ್ಟ್ ಇರುವುದನ್ನು ಹೇಳಿದಾಗ ಕುತೂಹಲ ಹೆಚ್ಚಾಯಿತು. ಅಚ್ಚುಕಟ್ಟಾದ ಪ್ಲಾನಿಂಗ್ನೊಂದಿಗೆ ಶೂಟಿಂಗ್ ಮಾಡಲಾಗಿತ್ತು. ಕತೆಗೆ ಏನು ಬೇಕೋ ಅದನ್ನ ನೀಡಿದ್ದಾರೆ. ವೇಗವಾಗಿ ಸಾಗುವ ಶಾಟ್ಗಳನ್ನ ಬಿಟ್ಟು ಟ್ರೆಡಿಷನಲ್ ಶಾಟ್ಗಳನ್ನ ಬಳಸಲಾಗಿದೆ. ಪ್ರತಿ ದೃಶ್ಯವೂ ಕಣ್ಣಿಗೆ ತಂಪು, ಮನಸ್ಸಿಗೆ ನೆಮ್ಮದಿ ನೀಡಿ ನೆನಪಿನಲ್ಲಿರುವಂತೆ ಚಿತ್ರೀಕರಣ ಮಾಡಲಾಗಿದೆ. ಶ್ರೀನಿವಾಸರಾಜು ನನಗೆ ಈ ಕತೆ ಮತ್ತು ಪಾತ್ರ ಹೇಳುವಾಗ ನಿಮ್ಮ ಅಭಿಮಾನಿಗಳು ನಿಮ್ಮನ್ನ ಹೇಗೆ ನೋಡಲು ಇಚ್ಛಿಸುತ್ತಾರೆ ಹಾಗೇ ಈ ಚಿತ್ರದಲ್ಲಿ ತೋರಿಸಲಿದ್ದೇವೆ. ನಿಮ್ಮ ಗೋಲ್ಡನ್ ಸ್ಟಾರ್ ಬಿರುದಿಗೆ ಧಕ್ಕೆ ಬರದಂತೆ ಮಾಡುತ್ತೇನೆ ಎಂದಿದ್ದರು. ಅಂಥದ್ದೇ ವಿಶೇಷ ಪಾತ್ರವಿದು ಎಂದು ವಿವರಿಸಿದ್ದರು. ಇದೇ ರೀತಿ ಕನ್ನಡ ಚಲನಚಿತ್ರಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು.